ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ, ಒಂದು ಪುಸ್ತಕದ ಪರಿಚಯ ಮಾಡ್ತಾ ಇದ್ದೇನೆ. ಆ ಪುಸ್ತಕದ ಹೆಸರೇ ಹಣ ಹಣಿ ಅಂತ ಹೇಳಿ ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಂತಹ ಹಣ ಹಣಿ ಮಡಿಲಿನಿಂದ ಮಣ್ಣಿನವರೆಗೆ ಅಂತ ಹೇಳಿ ಸಾವಣ್ಣ ಪಬ್ಲಿಕೇಶನ್ ಅವರು ಹೊರತಂದಂಥ ಒಂದು ಪುಸ್ತಕ ಇದಾಗಿದೆ. ಈ ಒಂದು ಪುಸ್ತಕ ಏನಂದರೆ ಸುಮಾರು 220 ಪುಟಗಳುಳ್ಳಂತಹ, ಸರಳವಾಗಿ ಅರ್ಥೈಸುವಂತಹ, ಬೇಗನೆ ಓದ್ಕೊಂಡು ಹೋಗುವಂಥ ಒಂದು ಪುಸ್ತಕ ಅಂತಲೇ ಹೇಳ್ಬೋದು. ಇದರಲ್ಲಿ ಒಟ್ಟು 7 ಹಂತವಾಗಿ ಅಥವಾ 7 ಅಧ್ಯಾಯ ಅಂತಲೇ ಹೇಳ್ಬೋದು. ಅದ್ರ ಒಳಗಡೆ ಉಪ ಅಧ್ಯಾಯ, ಉಪಶೀರ್ಷಿಕೆಗಳನ್ನು ಹೊತ್ಕೊಂಡು ಹಲವಾರು ಪ್ರಶ್ನೆಗಳನ್ನು ಹಾಕ್ತಾ ಅದಕ್ಕೆ ಸೂಕ್ತವಾದಂಥ ಹಣಕಾಸಿನ ಸಲಹೆ ಮತ್ತು ಉತ್ತರಗಳನ್ನು ನೀಡ್ತಾ ಹೋಗಿದ್ದಾರೆ ರಂಗಸ್ವಾಮಿ ಮೂಕನಹಳ್ಳಿಯವರು. ಈ ಹಿಂದೆ ಸಹ ನಾನು ಅವರ ಪುಸ್ತಕದ ಬಗ್ಗೆ ಹಲವಾರು ಪರಿಚಯವನ್ನು ನಾನು ಮಾಡಿದ್ದೇನೆ. ಹಲವಾರು ಪುಸ್ತಕಗಳು ಅವರು ಬರೆದಿದ್ದಾರೆ. ಅದರ ಕುರಿತಾದಂಥ ಮಾಹಿತಿನೂ ಸಹ ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ಈ ಪುಸ್ತಕದ ಒಂದು ಅವಶ್ಯಕತೆ ನಿಮಗೆ ಬೇಕಿದೆ, ಲಭ್ಯತೆಯನ್ನು ನೀವು ನವಕರ್ನಾಟಕ ಪುಸ್ತಕಾಲಯದಲ್ಲಿ ಅದರಲ್ಲಿ ನಾನು ಆನ್ಲೈನಲ್ಲಿ ಹೋಗಿ ನಾನು ಖರೀದಿ ಮಾಡಿದೆ ಒಂದು ಪುಸ್ತಕವನ್ನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಒಂದೊಂದಾಗಿ ನಾವು ಈ ಒಂದು ಪುಸ್ತಕದ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಏನೇನಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ನಮ್ಮ ಬದುಕಿನಲ್ಲಿ ನಾವು ಒಂದೊಂದು ಹಂತವನ್ನು ನಾವು ನೋಡ್ತೀವಿ. ಅಂದರೆ ಬಾಲ್ಯದ ಒಂದು ವಿಷಯವಾಗಿರಲಿ, ಅಥವಾ ಯೌವನಾವಸ್ಥೆ ಆಗಿರಲಿ, ಉದ್ಯೋಗಾವಸ್ಥೆ ಆಗಿರಲಿ, ಮುಪ್ಪಾಗಿರಲಿ, ಮುಪ್ಪಿನ ಅನಂತರ ಸಾವು ಅಂತ ನಾವೇನು ಹೇಳ್ತೀವಿ, ಎಲ್ಲವನ್ನು ಸಹ ಹಂತ ಹಂತವಾಗಿ ಸರಾಗವಾಗಿ ಅರ್ಥೈಸುವ ರೀತಿಯಲ್ಲಿ ಈ ಎಲ್ಲ ಹಂತದಲ್ಲೂ ಸಹ ಹಣಕಾಸಿನ ಅವಶ್ಯಕತೆ ಎಷ್ಟು ಬೇಕು ಅನ್ನೋದರ ಒಂದು ಕುರಿತಾದಂಥ ಮಾಹಿತಿಯನ್ನು ಮತ್ತು ಸಲಹೆಗಳನ್ನು, ವಿಚಾರವನ್ನು ನಮ್ಮೊಂದಿಗೆ ಹಂಚಿಕೊಳ್ತಾ ಹೋಗಿದ್ದಾರೆ ಲೇಖಕರಾದಂತಹ ರಂಗಸ್ವಾಮಿ ಮೂಕನಹಳ್ಳಿಯವರು. ಸೊ ಈಗ ಒಂದೊಂದೇ ಹೇಳ್ತಾ ಹೋಗ್ತೀನಿ ನೋಡಿ. ಒಂದನೇ ಒಂದು ಅಧ್ಯಾಯ ಏನು ಅಂದರೆ, ಹೆಚ್ಚು ಕಡಿಮೆ ಎಲ್ಲ ನಿರ್ಧಾರಗಳು ಹಣಕಾಸಿಗೆ ಸಂಬಂಧಿಸಿದೆ ಅಂತೇಳಿ ಪ್ರಾರಂಭ ಆಗುತ್ತೆ. ಅದಾದ ಬಳಿಕ ಎರಡನೇ ಒಂದು ಅಧ್ಯಾಯದಲ್ಲಿ ವಿದ್ಯಾರ್ಥಿ ದೆಸೆಯಲ್ಲಿ ಹಣಕಾಸಿನ ಪಾತ್ರ, ಅದಕ್ಕೆ ಸಂಬಂಧಪಟ್ಟಂತೆ ಪಾಕೆಟ್ ಮನಿ ಕೊಡುವುದು ತಪ್ಪೇ, ದ್ವಿಚಕ್ರ ವಾಹನವನ್ನು ಅವರಿಗೆ ಮಕ್ಕಳಿಗೆ ಅಂದರೆ ಒಂದು ಯೌವನಾವಸ್ಥೆಯಲ್ಲಿ ಬಂದಾಗ ಕೊಡಿಸಬಹುದೇ, ಯಾವ ಕೋರ್ಸ್ ಸೇರಿದ್ರೆ ಬೆಸ್ಟು, ಉನ್ನತ ವ್ಯಾಸಂಗಕ್ಕೆ ಹೋಗೋದು ಬೆಸ್ಟ ಉತ್ತಮವಾ ಅಥವಾ ಕೆಲಸ ಮಾಡೋದು ಉತ್ತಮವಾ ಡಿಗ್ರಿ ಆದ ಬಳಿಕ, ಎಜುಕೇಷನ್ ಲೋನ್ ಬಗ್ಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಅದರ ನಂತರ ಮೂರನೇ ಒಂದು ಅಧ್ಯಾಯ ಏನು ಅಂದರೆ, ಅದು ಏಜ್ ವೈಸಾಗಿ ಸ್ಪ್ಲಿಟ್ ಮಾಡ್ತಾ ಹೋಗಿದ್ದಾರೆ ಈ ಪುಸ್ತಕದಲ್ಲಿ. 22ರಿಂದ 32 ಬದುಕಿನಲ್ಲಿ ಹೊಸ ಹುರುಪು ಅಂತ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಒಂದೊಂದೇ ಡಿಸ್ಕಷನ್ ಆಗ್ತಾ ಹೋಗುತ್ತೆ. ಅದೇನು ಅಂತಂದರೆ, ಕೆಲಸಕ್ಕೆ ಸೇರಿದ ತಕ್ಷಣ ಶುರುವಾಗಲಿ ಗಳಿಕೆ, ಉಳಿಕೆ, ಹೂಡಿಕೆ ಮಹಾಮಂತ್ರ ಅನ್ನುವಂಥ ಒಂದು ವಿಷಯ. ಅದಾದ ಬಳಿಕ ಸಾಂಪ್ರದಾಯಿಕ ಹೂಡಿಕೆ ಅಥವಾ ಅಸಾಂಪ್ರದಾಯಿಕ ಹೂಡಿಕೆ, ಇದನ್ನು ನಾವು traditional investment, non traditional investment ಅಂತಲೂ ಹೇಳ್ತೀವಿ. ಇದರಲ್ಲಿ ಯಾವುದು ಉತ್ತಮ, ಯಾವುದು ಬೆಟರ್ ಅಂತ ಹೇಳ್ತಾ ಹೋಗ್ತಾರೆ. ಬೈಕಿನಿಂದ ಕಾರಿಗೆ ಬಡ್ತಿ ಪಡೆಯುವುದಕ್ಕೆ ಮುಂಚೆ ತಿಳಿಯಬೇಕಾಗಿರುವ ಅಂಶಗಳು. ತುಂಬ ಜನ ಕೆಲಸಕ್ಕೆ ಸೇರಿರ್ತಾರೆ, ಒಂದೆರಡು ವರ್ಷದಲ್ಲಿ ಆದಾಯವನ್ನು ಗಳಿಸಿದ ಬಳಿಕ ತಮಗೆ ಕಾರ್ ಬೇಕು ಅಂತ ಹೇಳಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ಸೊ ಕಾರ್ ತೊಗೊಬೇಕು ಅಂದರೆ ಯಾವ್ಯಾವ ರೀತಿಯಾದಂತಹ ನಿಲುವುಗಳನ್ನು, ಯಾವ್ಯಾವ ರೀತಿಯಾದಂಥ ಚಿಂತನೆಯನ್ನು ನಡೆಸಬೇಕು ಹಣಕಾಸಿಗೆ ಸಂಬಂಧಪಟ್ಟಂತೆ ಮತ್ತು ಬದುಕಿಗೆ ಸಂಬಂಧಪಟ್ಟಂತೆ ಅಂತ ಹೇಳಿ ಇದರಲ್ಲಿ ಹಲವಾರು ಉದಾಹರಣೆಗಳನ್ನು ಕೊಡ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ನನ್ನದು ಎನ್ನುವ ಸೂರು ಬೇಕು ಎನ್ನುವ ಮುಂಚೆ ಲೆಕ್ಕಾಚಾರ ಸರಿ ಇರಲಿ. ಅಂದರೆ ಹೌಸಿಂಗ್ ಲೋನ್ ಅಪ್ಲೈ ಮಾಡ್ತಾರೆ, ಲೋನ್ ತೊಗೊಂಡು ಮನೆ ತೊಗೊತಾರೆ, ಅದಾದಮೇಲೆ ಕಟ್ಟುವಂಥ ಬಡ್ಡಿ ಏನಿದೆ ಆ ಲೋನ್ ಅಮೌಂಟ್ಗಿಂತ ಡಬಲ್ ಆಗಿ ಕಟ್ಟಿರ್ತಾರೆ. ದೀರ್ಘಾವಧಿಯಲ್ಲಿ ನೋಡೋದಾದರೆ ಕಟ್ಟಿರುವಂಥ ಒಂದು ತೊಗೊಂಡಿರುವಂಥ ಪ್ರಿನ್ಸಿಪಲ್ ಅಮೌಂಟ್ಗಿಂತ ಬಡ್ಡಿ ಇಂಟ್ರೆಸ್ಟೇ ಜಾಸ್ತಿ ಆಗಿರುತ್ತೆ ಅನ್ನೋಂಥ ವಿಚಾರ. ಅದರಿಂದ ಯಾವಾಗ ಮನೆ ತೊಗೊಬೇಕು, ಮನೆ ತೊಗೊಳೋದಕ್ಕೆ ಕಾರಣಗಳು ಹೇಗಿರಬೇಕು, ಯಾವ್ಯಾವ ಕಾರಣಗಳಿಗೆ ಮನೆಯನ್ನು ತೊಗೊಬೇಕು ಅಥವಾ ತೊಗೊಬಾರ್ದು, ಈ ರೀತಿಯಾದಂಥ ಪ್ರಶ್ನೆಗಳನ್ನು ಹಾಕ್ತಾ ಅದಕ್ಕೆ ಸೂಕ್ತವಾದಂಥ ಸಲಹೆಯನ್ನು ಆರ್ಥಿಕವಾಗಿ ನೀಡ್ತಾ ಹೋಗ್ತಾರೆ ಅನ್ನೋಂಥ ವಿಚಾರ. ಸಾಲ ಮಾಡಿ ರಿಯಲ್ ಎಸ್ಟೇಟ್ ಮೇಲೆ ಹೂಡಿಕೆ ಮಾಡೋದು ಎಷ್ಟು ಸರಿ? ಮತ್ತು ನಾನು ಹೇಳೋದೇನೆ, ಆ ಲೋನನ್ನು ಅಪ್ಲೈ ಮಾಡಿಬಿಟ್ಟು ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡೋದ್ರಿಂದ ನಮಗೆ ರಿಟರ್ನ್ಸ್ ಬರುತ್ತಾ, ಎಷ್ಟೋ ಪ್ರಮಾಣದಲ್ಲಿ ರಿಟರ್ನ್ಸ್ ಬರುತ್ತೆ, ಇನ್ಫ್ಲೇಷನ್ ಅಡ್ಜಸ್ಟೆಡ್ ರಿಟರ್ನ್ಸ್ ಎಷ್ಟಾಗಿರುತ್ತೆ, ಮತ್ತು ಆ ಟ್ಯಾಕ್ಸನ್ನು ಒಂದು ವೇಳೆ ಆ ಹಣವನ್ನು ಅಥವಾ ಒಂದು ಅಸೆಟನ್ನು ಮಾರ್ತೀವಿ ರಿಯಲ್ ಎಸ್ಟೇಟ್ನಲ್ಲಿ ಅಂದಾಗ ಮಾರದ ಬಳಿಕ ಎಷ್ಟರ ಪ್ರಮಾಣದಲ್ಲಿ 30% ನಾವು ಟ್ಯಾಕ್ಸನ್ನು ಕಟ್ಟಬೇಕು ಸರ್ಕಾರಕ್ಕೆ. ಸೊ ಅದು ಹಾಗಿರ್ಬೇಕಾದ್ರೆ ಯಾವ ರೀತಿಯಾಗಿ ನಾವು ಅದನ್ನು ನೋಡ್ಕೊಬೇಕು ರಿಯಲ್ ಎಸ್ಟೇಟ್ನ ಮಾರುವಂಥ ಒಂದು ಪ್ರಕ್ರಿಯೆಯಲ್ಲಿ, ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡಬೇಕು ಅಂದರೆ ಯಾವ್ಯಾವ ಫ್ಯಾಕ್ಟರ್ಸನ್ನು ಗಮನದಲ್ಲಿಡಬೇಕು, ಎಲ್ಲಿ ತೊಗೊಬೇಕು, ಬಿಲ್ಡಿಂಗ್ ಆಗಿರಲಿ, ಕಮರ್ಷಿಯಲ್ ಬಿಲ್ಡಿಂಗ್ ಆಗಿರಲಿ, ಮನೆ ಆಗಿರಲಿ, ಯಾವ ಏರಿಯಾದಲ್ಲಿ ಅಥವಾ ಎಲ್ಲಿ, ಯಾವ ಊರಲ್ಲಿ, ಸೊ ಕಾರಣಗಳು, ಊರು ಒಳಗಡೆ ತೊಗೊಬೇಕಾ, ಹಳ್ಳಿಯಲ್ಲಿ ಪರ್ಚೇಸ್ ಮಾಡಬೇಕಾ ಜಮೀನನ್ನು, ಈ ರೀತಿ ಹಲವಾರು ಪ್ರಶ್ನೆಗಳನ್ನು ಹಾಕ್ತಾ ಹೋಗ್ತಾರೆ. ಅದಕ್ಕೆ ಸೂಕ್ತವಾದಂಥ ಹಣಕಾಸಿನ ಸಲಹೆಯನ್ನು ಸಹ ನೀಡ್ತಾ ಹೋಗ್ತಾರೆ. ನಾಲ್ಕನೇ ಒಂದು ಅಧ್ಯಾಯ 32ರಿಂದ 42 ಬದುಕಿನಲ್ಲಿ ಹೊಸ ತಿರುವು ಬಂದಿದೆ ನೋಡು, ಯಾವ ರೀತಿಯ ಮದುವೆ ಆಗೋಣ. ಸೊ ಮದುವೆಗೆ ಸಂಬಂಧಪಟ್ಟಂತಹ ಒಂದು ವಿಷಯ ಇದು. ಅದರಲ್ಲಿ ಖರ್ಚು, ಮದುವೆಗೆ ಎಷ್ಟು ಖರ್ಚು ಮಾಡ್ತೀವಿ ನಾವು ನಮ್ಮ ಭಾರತ ದೇಶದಲ್ಲಿ, ಮತ್ತು ಅದನ್ನು ನಿಯಂತ್ರಣ ಮಾಡೋದಕ್ಕಾಗತ್ತಾ, ಖರ್ಚಿನಲ್ಲಿ ಯಾವುದೇ ರೀತಿಯಾದಂತಹ ನೆಗೋಷಿಯೇಷನ್ ಮಾಡೋಕ್ಕಾಗತ್ತಾ, ಅಥವಾ ಅದರಲ್ಲಿ ನಾವು ಸಾಲ ಮಾಡದೇ ಮದುವೆ ಹೇಗೆ ಮಾಡಬೇಕು, ಈ ರೀತಿಯಾದಂಥ ಒಂದು ಪ್ರಶ್ನೆಗಳು, ಅದಕ್ಕೆ ಸೂಕ್ತವಾದಂಥ ಸಲಹೆಗಳನ್ನು ಹೇಳ್ತಾ ಹೋಗ್ತಾರೆ. ಹೆಲ್ತ್ ಮತ್ತು ಟರ್ಮ್ ಇನ್ಶೂರೆನ್ಸ್ ನಿಮ್ಮದಾಗಿರಲಿ, ಅಂದರೆ ಮದುವೆ ನಂತರದಲ್ಲಿ ನಿಮ್ಮ ಒಂದು ಜೀವನ ಏನಿದೆ ನಿಮ್ಮ ಫ್ಯಾಮಿಲಿಗೋಸ್ಕರ ನೀವು ಮುಡಿಪಾಗಿರೋದ್ರಿಂದ ನೀವು ಅಚಾನಕ್ಕಾಗಿ ಯಾವುದೋ ಒಂದು ಅಹಿತಕರವಾದಂಥ ಒಂದು ಇದಾದಲ್ಲಿ ಘಟನೆ ಉದ್ಭವವಾದಲ್ಲಿ ನಿಮ್ಮ ಒಂದು ಆದಾಯದಲ್ಲಿ ಅಥವಾ ನೀವು ಒಂದು ಹೂಡಿಕೆ ಮಾಡಿರುವಂತಹ ಹಣ ಏನಿದೆ ಅದು ವಿಮೆ ಆಗಿದ್ದಲ್ಲಿ, ಟರ್ಮ್ ಇನ್ಶೂರೆನ್ಸ್ ಆಗಿದ್ದಲ್ಲಿ ಅದು ಯಾವ ರೀತಿ ನಿಮ್ಮ ಪರಿವಾರಕ್ಕೆ ಅದೊಂದು ರೀತಿ ಪ್ರೊಟೆಕ್ಷನ್ ಕೊಡುತ್ತೆ ಅಥವಾ ಸಂರಕ್ಷಿಸುತ್ತೆ ಅನ್ನೋದ್ರ ಬಗ್ಗೆ ಈ ಟರ್ಮ್ ಇನ್ಶೂರೆನ್ಸ್ ಕುರಿತಾದಂಥ ಮಾಹಿತಿ ಹೇಳ್ತಾ ಹೋಗ್ತಾರೆ. retirement ಫಂಡ್ ನಿಮ್ಮ ತಲೆಗೆ ನಿಮ್ಮದೇ ಕೈಯಾಸರೆ, ಎಮರ್ಜೆನ್ಸಿ ಫಂಡ್ ಅಸ್ಥಿರ ಸಮಯದ ಆಶ್ರಯದಾತ, ಎಮರ್ಜೆನ್ಸಿ ಫಂಡ್ ಬಗ್ಗೆ ಹೇಳ್ತಾ ಹೋಗ್ತಾರೆ. ಅದಾದಮೇಲೆ ಇರುವ ಕೆಲಸವ ಬಿಟ್ಟು ಹೊಸ ಕೆಲಸಕ್ಕೆ ಸೇರಬೇಕು ಎನ್ನುವ ನಿರ್ಧಾರ ಸರಿನಾ ತಪ್ಪಾ ಅನ್ನುವಂಥ ಒಂದು ಉಪಾಧ್ಯಾಯ ಇದೆ ಶೀರ್ಷಿಕೆ ಅಡಿಯಲ್ಲಿ ಅವರು ಉತ್ತರವನ್ನು ಹೇಳ್ತಾ ಹೋಗ್ತಾರೆ. 40ಕ್ಕೆ ನಿವೃತ್ತನಾಗುವ ನಿರ್ಧಾರ ಸರಿ ಇದೆಯಾ, ಅಂದರೆ ರಿಟೈರ್ಮೆಂಟನ್ನು ಫೈರ್ ಅನ್ನುವಂಥ ಮೂಮೆಂಟ್ ನಡೀತದೆ, ಫಿನಾನ್ಷಿಯಲ್ ಇಂಡಿಪೆಂಡೆಂಟ್ ಆ್ಯಂಡ್ ರಿಟೈರ್ಡ್ ಅಲ್ಲಿ ಅಂತೇಳಿ. ಸೊ 40 ವಯಸ್ಸಿಗೆ ನೀವು retirement ಆದರೆ ಏನೇನೆಲ್ಲ ಮಾಡಬೇಕು, ಅದಕ್ಕೆ ಸಿದ್ಧತೆ ಹೇಗಿರಬೇಕು ಅನ್ನುವಂಥ ವಿಚಾರ. ವಿದೇಶದಲ್ಲಿ ಕೆಲಸ ಮಾಡುವ ಅವಕಾಶ ಬಂದಿದೆ, ಏನು ಮಾಡಬೇಕು ಅನ್ನುವಂಥ ಒಂದು ವಿಚಾರ. ಅಂದರೆ ಕರಿಯರ್ನಲ್ಲಿ ಒಂದು ಸ್ಟೇಬಲ್ ಆಗಿ ಇನ್ಕಮ್ ಬಂದಿದೆ, ಜಾಬಲ್ಲಿ ಒಂದು 5-10 ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಾದಮೇಲೆ ಹೊರಗಡೆ ಒಂದು ಪ್ರಾಜೆಕ್ಟ್ ಬರ್ತಾ ಇದೆ, ಹೊರದೇಶಕ್ಕೆ ಹೋಗಬೇಕು ಅಂದಾಗ ಹೊರದೇಶದಲ್ಲಿ ನೀವು ಸೆಟ್ಲ್ ಆಗಬೇಕು ಅನ್ನುವಂಥ ಒಂದು ಡಿಸಿಷನ್ ಬಂದಾಗ ನೀವು ಯಾವ ರೀತಿಯಾದಂಥ ನಿರ್ಧಾರನ ತೊಗೊಬೇಕು ಅನ್ನುವಂಥ ವಿಚಾರ. ಆಮೇಲೆ ನೆಕ್ಸ್ಟು ಪೋಷಕರ ನಿರ್ವಹಣೆ ನಮ್ಮದೇ ಹೊಣೆ, ಗೋಲ್ಡ್ ಕೊಳ್ಳಬೇಕೆ ಅಥವಾ ಗೋಲ್ಡ್ ಬಾಂಡು. ಸೊ ಈಗಂತೂ ಗೋಲ್ಡ್ ಬಾಂಡ್ ತೊಗೊಳಕ್ಕಾಗಲ್ಲ, ಯಾಕಂದರೆ ಸರ್ಕಾರ ಅದನ್ನು ನಿಲ್ಲಿಸಿದೆ. ಸಾವರಿನ್ ಗೋಲ್ಡ್ ಬಾಂಡ್ ಹೊಸ ಇಶ್ಯೂಸ್ಗಳು ಯಾವುದು ಸಿಗ್ತಾ ಇಲ್ಲ. ಸೆಕೆಂಡರಿ ಮಾರ್ಕೆಟಲ್ಲಿ ಹೋಗಿ ಹಳೆಯ ಇಶ್ಯೂಸ್ಗಳು ಬೇಕಾದ್ರೆ ನೀವು ಹೂಡಿಕೆ ಮಾಡ್ಬೋದು ಅನ್ನೋಂಥ ವಿಚಾರ. ಸೊ ಅದರ ಬಗ್ಗೆ ಸಂಬಂಧಿಸಿದಂಥ ಒಂದು ಮಾಹಿತಿನ ಹೇಳಿದ್ದಾರೆ. ಪ್ರವಾಸಕ್ಕೆ ಖರ್ಚು ಮಾಡುವ ಹಣ ದುಂದು ವೆಚ್ಚವೇ ಅನ್ನುವಂಥ ಒಂದು ವಿಷಯ ಹೇಳಿದ್ದಾರೆ. ಅದಾದ ಬಳಿಕ ಐದನೇ ಒಂದು ಅಧ್ಯಾಯ ಅಂತ ಐದನೇ ಒಂದು ಭಾಗ ಏನಿದೆ ಅದು 42ರಿಂದ 52 ಯೌವನದ ಮುಪ್ಪು ಅಂತ ಹೇಳಿ. ಸೊ 42ರಿಂದ 52 ಯಾವ್ಯಾವ ರೀತಿಯಾದಂಥ ಡಿಸಿಷನ್ ತೊಗೊಬೇಕು, ಕೆಲಸ ಬಿಟ್ಟು ಹೊಸ ಉದ್ಯಮ ಮಾಡುವ ತವಕ ಸರಿಯೇ? ತುಂಬ ಜನ ಆ ಟೈಮಲ್ಲಿ ಹೊಸದಾಗಿ ಒಂದು ಬಿಸ್ನೆಸ್ ಮಾಡಬೇಕು, ತನ್ನದೇ ಒಂದು ಹೆಸರನ್ನು ಬಿಸ್ನೆಸ್ ಮೂಲಕ ಗಳಿಸಬೇಕು ಅಂತ ನಿಟ್ಟಿನಲ್ಲಿರ್ತಾರೆ. ಅದು ಸರಿನಾ ತಪ್ಪಾ ನಿರ್ಧಾರ ಅನ್ನುವಂಥ ವಿಚಾರ. ಪೋಸ್ಟ್ retirement ನಿಭಾಯಿಸುವುದು ಹೇಗೆ, ಆರೋಗ್ಯ ಕೈ ಕೊಡುವ ಸಮಯ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಕಡೆಗಿರಲಿ ಗಮನ ಅನ್ನುವಂಥ ಒಂದು ವಿಷಯ. ಮಕ್ಕಳ ವ್ಯಾಪಾರಕ್ಕೆ ಸಾಹಸಕ್ಕೆ ಬಂಡವಾಳ ನೀಡುವುದು ಎಷ್ಟು ಸರಿ, ಮಕ್ಕಳು ಇನ್ ಕೇಸ್ ಸ್ಟಾರ್ಟಪ್ ಮಾಡ್ತೀನಿ ಅಂತ ಏನಾದ್ರು ಬಂದರೆ ಯಾವ ರೀತಿಯಾಗಿ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಬೇಕು ಅನ್ನೋಂಥ ವಿಚಾರ. ಮದುವೆ ಮುಂಜಿ ಈ ಥರ ಸಮಾರಂಭಗಳ ಖರ್ಚಿಗೆ ಇರಲಿ ಬಡ್ಜೆಟ್, ಅಂದರೆ ನಿಮ್ಮ ನೆಕ್ಸ್ಟ್ ಜನ್ರೇಷನಿನ ಮದುವೆಗೆ ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳ ಮದುವೆ ಮಾಡಬೇಕು ಅಂದರೆ ಬಡ್ಜೆಟನ್ನು ಅದಕ್ಕೆ ತಕ್ಕಂತೆ ನೀವು ಹಾಕಬೇಕು ಅನ್ನುವಂಥ ವಿಷಯ. ಆಮೇಲೆ ಆರನೇ ಒಂದು ಅಧ್ಯಾಯ ಏನಂದರೆ 52ರಿಂದ 60 ನಿಧಾನವೇ ಸಂಪತ್ತು ಅಂತ ಒಂದು ಶೀರ್ಷಿಕೆ ಅದು. ವಾಲಂಟರಿ retirement ತೆಗೆದುಕೊಳ್ಳುವ ಆಸೆ, ಮುಂದೇನು, ಪಿಂಚಣಿ ಸಾಲದು ಬೇರೆ ದಾರಿ ಏನಿದೆ, ಈ ವಯಸ್ಸಿನಲ್ಲೂ ಹೂಡಿಕೆ ಮಾಡಬೇಕಾ, ಸಂಗಾತಿ ಸಾಂಗತ್ಯ ಮರೆಯಾದರೆ ಮುಂದೇನು, ಇರುವ ಹಣವನ್ನು ಖರ್ಚು ಮಾಡುವುದು ಅಥವಾ ಉಳಿಸಿ ಹೋಗುವುದು ಅನ್ನುವಂಥ ಒಂದು ವಿಷಯ. ಅದಾದ ಬಳಿಕ ಮತ್ತೆ 60ರಿಂದ ಬದುಕಿರುವವರೆಗಿನ ಬದುಕು, ಅಂದರೆ 60+ ಸೀನಿಯರ್ ಸಿಟಿಸನ್ ಆದಮೇಲೆ retirement ಹೋಮಿಗೆ ಹೋಗಬೇಕಾ ಬೇಡವಾ, ಅಥವಾ ಮಕ್ಕಳ ಜೊತೆಗೆ ಮನೇಲಿರಬೇಕಾ, ರಿವರ್ಸ್ ಮಾರ್ಟ್ಗೇಜ್ ಅನ್ನುವಂಥ ಒಂದು ವರದಾನ. ರಿವರ್ಸ್ ಮಾರ್ಟ್ಗೇಜ್ ಮೂಲಕ ಮನೆಯ ಪತ್ರವನ್ನು ಬ್ಯಾಂಕಿಗೆ ಅಡಮಾನ ಮಾಡೋದರ ಮೂಲಕ ಬ್ಯಾಂಕ್ ಹೇಗೆ ತಿಂಗಳು ತಿಂಗಳಿಗೆ ನಿಮಗೆ ಖರ್ಚಿಗೆ ಹಣವನ್ನು ಕೊಡ್ತಾ ಹೋಗುತ್ತೆ, ಈ ಒಂದು ವಿಷಯದ ಬಗ್ಗೆ ಹೇಳ್ತಾ ಹೋಗಿದ್ದಾರೆ. ಅದಕ್ಕೊಂದು ಎಕ್ಸಾಂಪಲ್ ಸಹ ಕೊಡ್ತಾರೆ. ಮತ್ತು ವಿಲ್ ಮತ್ತು ನಾಮಿನೇಷನ್ ಮಾಡುವುದರಲ್ಲಿ ತಡೆ ಏಕೆ ಅಥವಾ ತಡವೇಕೆ ಅನ್ನುವಂಥ ಒಂದು ವಿಚಾರ. ಡಿಲೇ ಮಾಡಬೇಡಿ ಇಲ್ಲಿ ವಿಲ್ ಅಥವಾ ನಾಮಿನೇಷನ್ ಮಾಡಬೇಕು ಅಂತ ಬಂದಾಗ ಅನ್ನುವಂಥ ವಿಷಯನ ಹೇಳ್ತಾರೆ. ಬದುಕು ಸಂಖ್ಯಾಶಾಸ್ತ್ರ, ಅದರ ಮೇಲಿನ ಹಿಡಿತವೇ ಬದುಕಿಗೆ ಹಿತ ಅಂತ ಹೇಳಿ ಸಾವಿನ ನಂತರ ಬದುಕನ್ನು ಪ್ಲ್ಯಾನ್ ಮಾಡಬಹುದು. ಅಂದರೆ ನಿಮ್ಮ ಒಂದು ಸಾವು ಅನ್ನೋದು ಎಲ್ಲರಿಗೂ ಅನಿರೀಕ್ಷಿತವಾದಂಥ ಒಂದು ವಿಚಾರ. ನಮಗೆ ಅನಿಸ್ಬೋದು, ಆದರೆ ನಿರೀಕ್ಷತೆಯಿಂದನೇ ನಾವು ಇರಬೇಕಾಗತ್ತೆ. ಸಾವು ಯಾವಾಗ ಬೇಕಾದ್ರೂ ಬರ್ಬೋದು. ಒಂದು ವೇಳೆ ಸಾವು ಬಂದರೆ ಆ ಸಾವಿಗೆ ಹೇಗೆ ತಯಾರಿ ಮಾಡಬೇಕು ಆರ್ಥಿಕವಾಗಿ, ಅದಕ್ಕೊಂದು ಸಪ್ರೇಟಾಗಿ ಡೆತ್ ಫಂಡ್ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೇಳ್ತಾರೆ. ಅಂತಿಮವಾಗಿ ಒಂದಿಷ್ಟು ಹಣವನ್ನು ನೀವು ನಿಮ್ಮ ಸಾವಿನ ಖರ್ಚಿಗೋಸ್ಕರನಾರು ಅದನ್ನು ನೀವು ಶೇಖರಿಸಿಡಬೇಕು. ತಿಂಗಳಿಗೆ ಒಂದಿಷ್ಟು ಹಣವನ್ನು ಒಂದು 2,500 ತೆಗೆದಿಡಿ, 12% ರಿಟರ್ನ್ಸ್ ಕೊಡೋ ಹಾಗೆ 10 ವರ್ಷ ಅದಕ್ಕೆ ಆ ಒಂದು ಫಂಡನ್ನು ಕಂಟಿನ್ಯೂ ಮಾಡ್ತಾ ಹೋಗಿ ಅನ್ನುವಂಥ ವಿಚಾರನ ಹೇಳ್ತಾರೆ. ಯಾಕೆಂದರೆ ಆ ಒಂದು ಹಣದ ಮೂಲಕ ನಿಮ್ಮ ಸಾವಿನ ಬಳಿಕ ಆಗುವಂಥ ಒಂದು ಖರ್ಚುಗಳೇನಿದೆ ಅಥವಾ ಅದಕ್ಕೆ ನೆರವೇರಲಿ ಅನ್ನುವಂಥ ವಿಚಾರನ ಹೇಳ್ತಾ ಹೋಗ್ತಾರೆ. ಸೊ ಈ ರೀತಿ ಬಹಳಷ್ಟು ಜನರಿಗಿರುವಂತಹ ಸಮಸ್ಯೆಗಳು, ಪ್ರಶ್ನೆಗಳು, ಕುತೂಹಲ ಏನೇನಿರುತ್ತೋ ಆ ಎಲ್ಲದನ್ನೂ ಸಹ ಕೇಂದ್ರೀಕರಿಸ್ಕೊಂಡು, ಕ್ರೋಢೀಕರಿಸ್ಕೊಂಡು ಈ ಒಂದು ಪುಸ್ತಕದ ಮೂಲಕ ನಮಗೆ ಲೇಖಕರು ಬಹಳಷ್ಟು ಉಪಯುಕ್ತಕರವಾದಂಥ ಮಾಹಿತಿನ ಹಂಚ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಬಿಡುವಿನ ಸಮಯದಲ್ಲಿ ಈ ಒಂದು ಪುಸ್ತಕವನ್ನು ಕೊಂಡುಕೊಂಡು ಓದಿ. ಸುಮಾರು 270 ರೂಪಾಯಿ ದರವುಳ್ಳಂಥ ಈ ಒಂದು ಪುಸ್ತಕ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ನಿಮ್ಮ ಬದುಕು ಸಹ ಈ ಒಂದು ಪುಸ್ತಕದ ಮೂಲಕ ಬದಲಾವಣೆ ಆಗಲಿ. ಮತ್ತು ಅವರ ಇನ್ನೂ ಹಲವಾರು ಪುಸ್ತಕದ ಒಂದು ಉಲ್ಲೇಖವನ್ನು ಹೇಳಿದ್ದಾರೆ. ಷೇರು ಸಾಮ್ರಾಜ್ಯ ಕಲಿತವನ ಅಧಿಪತಿ, ಅದರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಷೇರು ಮಾರ್ಕೆಟ್ ಸಮಗ್ರ ಹೂಡಿಕೆ ಮಾರ್ಗದರ್ಶನ ಮಾಡಿದ್ದೀನಿ. ಮತ್ತು ಹಣ ಏನಿದು ನಿನ್ನ ವಿಚಿತ್ರ ಗುಣ, ಮತ್ತು ಸಿರಿವಂತಿಕೆಯ ಸರಳ ಸೂತ್ರಗಳು, ಎಲ್ಲ ಪುಸ್ತಕದ ಕುರಿತಾಗಿಯೂ ಸಹ ನಮ್ಮ ಯೂಟ್ಯೂಬ್ ಚಾನಲಲ್ಲಿ book ರಿವ್ಯೂ ಇದೆ. ಸೊ ಈ ಒಂದು ಪುಸ್ತಕಗಳನ್ನು ಸಹ ನೀವು ಕೊಂಡುಕೊಂಡು ಓದಿ ನಿಮ್ಮ ಬದುಕಿನಲ್ಲಿ ಹಣಕಾಸಿಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಸೂಕ್ತವಾದಂತಹ ಪರಿಹಾರ ಅಥವಾ ಒಂದು ಸೊಲ್ಯೂಷನನ್ನು ಕಂಡುಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಪುಸ್ತಕ ವಿಮರ್ಶೆಯೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಅಂತ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.